ನನ್ನ ವಿರುದ್ಧ ಕುಸ್ತಿ ಗೆದ್ದಿದೆ, ನಾನು ಸೋತಿದ್ದೇನೆ, ಕ್ಷಮಿಸಿ, ಈಗ ನನ್ನಲ್ಲಿ ಹೆಚ್ಚಿನ ಶಕ್ತಿ ಇಲ್ಲ ಎಂದು ಹೇಳುವ ಮೂಲಕ ಕುಸ್ತಿಪಟು ವಿನೇಶ್ ಫೋಗಟ್ ಭಾವುಕ ಸಂದೇಶದೊಂದಿಗೆ ಕುಸ್ತಿಗೆ ನಿವೃತ್ತಿ ಘೋಷಿಸಿದ್ದಾರೆ. ಸಾಮಾಜಿಕ ಮಾಧ್ಯಮ ಎಕ್ಸ್ನಲ್ಲಿ ಭಾವುಕ ಸಂದೇಶ ಪ್ರಕಟಿಸಿರುವ ಅವರು, ಅಮ್ಮ, ನನ್ನ ವಿರುದ್ಧ ಕುಸ್ತಿ ಗೆದ್ದಿದೆ, ನಾನು ಸೋತೆ, ಕ್ಷಮಿಸಿ, ನಿನ್ನ ಕನಸು, ನನ್ನ ಧೈರ್ಯ ಎಲ್ಲ ಛಿದ್ರವಾಯಿತು, ನನ್ನ ಧೈರ್ಯ ಸಂಪೂರ್ಣ ಕುಗ್ಗಿದೆ, ಈಗ ಹೆಚ್ಚಿನ ಶಕ್ತಿ ಉಳಿದಿಲ್ಲ ಅಂತ ಬರೆದುಕೊಂಡಿದ್ದಾರೆ. ಇದೇ ವೇಳೆ ಕುಸ್ತಿಗೆ ವಿದಾಯ, ನಿಮ್ಮೆಲ್ಲರಿಗೂ ನಾನು ಸದಾ ಋಣಿಯಾಗಿರುತ್ತೇನೆ, ಕ್ಷಮಿಸಿ ಎಂದು ವಿನೇಶ್ ಫೋಗಟ್ ಎಕ್ಸ್ ಸಂದೇಶದಲ್ಲಿ ಉಲ್ಲೇಖಿಸಿದ್ದಾರೆ. ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ 50 ಕಿಲೋ ತೂಕದ ಮಹಿಳೆಯರ ಕುಸ್ತಿ ವಿಭಾಗದಲ್ಲಿ ಫೈನಲ್ಗೂ ಮುನ್ನ ವಿನೇಶ್ ಅವರನ್ನ ಅನರ್ಹಗೊಳಿಸಲಾಗಿತ್ತು. ಬುಧವಾರ ಸಂಜೆ ನಡೆಯಲಿದ್ದ ಫೈನಲ್ ಪಂದ್ಯಕ್ಕೂ ಮುನ್ನ ಬೆಳಗ್ಗೆ 100 ಗ್ರಾಂ ಹೆಚ್ಚಿನ ತೂಕವನ್ನ ಹೊಂದಿರುವ ಹಿನ್ನೆಲೆಯಲ್ಲಿ ಪಂದ್ಯಕ್ಕೆ ಕೆಲವೇ ಗಂಟೆಗಳ ಮೊದಲು ಅವರನ್ನ ಒಲಿಂಪಿಕ್ಸ್ನಿಂದ ಅನರ್ಹಗೊಳಿಸಲಾಯಿತು. ಒಲಿಂಪಿಕ್ ಕ್ರೀಡಾಕೂಟದ ಫೈನಲ್ಗೆ ಪ್ರವೇಶಿಸಿದ ಮೊದಲ ಭಾರತೀಯ ಮಹಿಳಾ ಕ್ರೀಡಾಪಟು ಎಂಬ ಹೆಗ್ಗಳಿಕೆಗೆ ಪಾತ್ರರಾದ 29 ವರ್ಷದ ವಿನೇಶ್ ಫೋಗಟ್ ಮಹಿಳೆಯರ 50 ಕೆಜಿ ವಿಭಾಗದಲ್ಲಿ ಕನಿಷ್ಠ ಬೆಳ್ಳಿ ಪದಕವನ್ನ ಖಚಿತಪಡಿಸಿಕೊಂಡಿದ್ರು. ಇದೀಗ ಅನರ್ಹತೆಯಿಂದಾಗಿ ಕಂಚು ಕೂಡ ಅವರಿಗೆ ದೊರೀತಾ ಇಲ್ಲ.
ವಿನೇಶ್ ಫೋಗಟ್ ಈ ಹೆಸರು ಕೂಡ ನಿಜಕ್ಕೂ ಅದ್ಭುತವಾದಂತ ಮಹಿಳೆ ಇವಳು. ಯಾಕಂತ ಹೇಳಿದ್ರೆ ಈ ಬಾರಿ 29 ವರ್ಷದ ವಿನೇಶ್ ಫೋಗಟ್ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ 50 ಕೆಜಿ ವಿಭಾಗದ ಕುಸ್ತಿ ಪಂದ್ಯಾವಳಿಯಲ್ಲಿ ಫೈನಲ್ಗೆ ತಲುಪಿದ್ರು. ಇನ್ನೇನು ಭಾರತಕ್ಕೆ ಒಂದು ಬೆಳ್ಳಿಯೋ ಅಥವಾ ಚಿನ್ನದ ಪದಕ ಲಭಿಸಿಯೇ ಬಿಡ್ತು ಅನ್ನುವಷ್ಟರಲ್ಲಿ ಬರ ಸಿಡಿಲಿನಂತೆ ಒಂದು ಸಂದೇಶ ಬರುತ್ತೆ. ಅದು ವಿನೇಶ್ ಫೋಗಟ್ ಅವರು ಅನರ್ಹಗೊಂಡಿದ್ದಾರೆ ಅನ್ನುವಂಥದ್ದು. ಅಷ್ಟಕ್ಕೂ ಏನಾಯ್ತಪ್ಪ ಅಂತದ್ದು ಅಂತ ನೋಡೋದಾದ್ರೆ ಕೇವಲ 150 ಗ್ರಾಂ ಹೆಚ್ಚುವರಿ ತೂಕವನ್ನ ಹೊಂದಿದ್ದಾರೆ ಅಂತ ಅವರನ್ನ ಅನರ್ಹಗೊಳಿಸಲಾಗುತ್ತೆ. ಯಾವುದೇ ಕುಸ್ತಿ ಪಂದ್ಯಾವಳಿ ಇರಲಿ, ಅಲ್ಲಿ ತೂಕವೇ ಪ್ರಮುಖ. 50 ಕೆಜಿ ವಿಭಾಗದ 5 ಕೆಜಿ ವಿಭಾಗದ ಕುಸ್ತಿ ಪಂದ್ಯಾವಳಿ ಅಂದ್ರೆ ಅಲ್ಲಿ 50 ಕೆಜಿ ಇರಬೇಕು. 100 ಗ್ರಾಂ ಹೆಚ್ಚುವರಿಯಾಗಿ ಇದ್ರೂ ಕೂಡ ಅವರನ್ನ ಪಂದ್ಯದಿಂದ ಅನರ್ಹಗೊಳಿಸಲಾಗುತ್ತೆ. ಆ ಹಿನ್ನೆಲೆಯಲ್ಲಿ ವಿನೇಶ್ ಫೋಗಟ್ ಅವರನ್ನ ಕೂಡ ಪಂದ್ಯದ ಕೆಲವೇ ಗಂಟೆಗಳ ಮುನ್ನ ತೂಕವನ್ನ ನೋಡಿದಾಗ ಅಲ್ಲಿ ಅವರು 50 ಕೆಜಿ 150 ಗ್ರಾಂ ತೂಕ ಇರ್ತಾರೆ. ಆ ಹಿನ್ನೆಲೆಯಲ್ಲಿ ಅವರನ್ನ ಅನರ್ಹಗೊಳಿಸ್ತಾರೆ. ಸೆಮಿಫೈನಲ್, ಕ್ವಾರ್ಟರ್ ಫೈನಲ್ ಎಲ್ಲದರಲ್ಲೂ ಕೂಡ ಅದ್ಭುತವಾಗಿ ಪ್ರದರ್ಶನ ನೀಡಿದಂತಹ ವಿನೇಶ್ ಫೋಗಟ್ ಈ ಬಾರಿ ಖಂಡಿತವಾಗ್ಲೂ ಚಿನ್ನವನ್ನ ಗೆದ್ದೇ ಗೆಲ್ತಾರೆ ಅನ್ನುವಂತಹ ವಿಶ್ವಾಸ ಇಡೀ ಭಾರತದಲ್ಲಿಯೇ ಮೂಡಿತು. ಮೊದಲ ಚಿನ್ನದ ಪದಕಕ್ಕಾಗಿ ಇಡೀ ಭಾರತ ಎದುರು ನೋಡ್ತಾ ಇತ್ತು. ಆ ಸಂದರ್ಭದಲ್ಲಿ ವಿನೇಶ್ ಫೋಗಟ್ ಅವರ ಅನರ್ಹತೆ ಇಡೀ ದೇಶಕ್ಕೆ ಬರಸಿಡಿಲಿನಂತೆ ಬಡಿಯಿತು. ಇದರಿಂದ ಬಹಳ ಭಾವುಕರಾಗಿದ್ದಂತಹ ವಿನೇಶ್ ಫೋಗಟ್ ಅವರು ನಿರ್ಜಲೀಕರಣದಿಂದ ಆಸ್ಪತ್ರೆಗೆ ದಾಖಲಾಗಿದ್ರು. ಆ ಸಂದರ್ಭದಲ್ಲಿ ಅವರಿಗೆ ಸಾಕಷ್ಟು ಗಣ್ಯರು ಸಾಂತ್ವನ ಹೇಳಿದ್ರು ಕೂಡ ಅದರಿಂದ ಅವರಿಗೆ ಹೊರಗೆ ಬರೋದಕ್ಕೆ ಸಾಧ್ಯವಾಗಿಲ್ಲ. ಆ ಹಿನ್ನೆಲೆಯಲ್ಲಿ ಅವರೀಗ ಕುಸ್ತಿ ಪಂದ್ಯಾವಳಿಗೆ, ಅಂದ್ರೆ ದೇಶೀಯ ಕುಸ್ತಿ ಪಂದ್ಯಾವಳಿ ಜೊತೆಗೆ ಅಂತಾರಾಷ್ಟ್ರೀಯ ಕುಸ್ತಿ ಪಂದ್ಯಾವಳಿಗೆ ಇದೀಗ ನಿವೃತ್ತಿಯನ್ನ ಘೋಷಣೆ ಮಾಡಿದ್ದಾರೆ. ಈ ಕುರಿತು ಆಸ್ಪತ್ರೆಯಲ್ಲೇ ಕುತ್ಕೊಂಡು ಎಕ್ಸ್ ನಲ್ಲಿ ಪೋಸ್ಟ್ ಮಾಡಿರುವಂತಹ ವಿನೇಶ್ ಫೋಗಟ್, ಅಮ್ಮ ನಾನು ಸೋತಿದ್ದೇನೆ, ಕುಸ್ತಿ ಗೆದ್ದಿದೆ, ಇನ್ನು ಮುಂದೆ ಆಡುವ ಶಕ್ತಿ ನನ್ನಲ್ಲಿಲ್ಲ. ಈ ಕುಸ್ತಿ ಪಂದ್ಯಾವಳಿಯ ಜೊತೆಗೆ ನನ್ನ ಶಕ್ತಿ, ನಿನ್ನ ಕನಸು ಛಿದ್ರವಾಗಿದೆ ಅಂತ ಬರ್ದ್ಕೊಂಡಿದ್ದಾರೆ. 2001ರಿಂದ 2024ರವರೆಗೆ ಬಹಳ ಉತ್ತಮವಾದಂತಹ ಕುಸ್ತಿ ಮೈಲಿಗಲ್ಲನ್ನ ಸ್ಥಾಪಿಸಿದ್ದಂತಹ ವಿನೇಶ್ ಫೋಗಟ್ ಇದೀಗ ಕುಸ್ತಿಯಿಂದ ವಿದಾಯ ಹೇಳಿರುವಂತದ್ದು ಇಡೀ ದೇಶಕ್ಕೆ ತುಂಬಲಾರದ ನಷ್ಟವಾಗಿದೆ.